ಹುಡುಗಿ.
ಹೌದಾ?
ಹಾ,
ಹಾಂ ಹಾಂ, ಗೊತ್ತೇ ಗೊತ್ತು ಗೊತ್ತೇ.
ಒಳ್ಳೆ ಮಾರ್ಕ್ಸ್ ತೆಗೈತೆ ಹುಡುಗಿ. ಯಾಕಂದ್ರೆ ನೀವು
ಹಾಂ, ಗೊತ್ತೇ. ನಾನು
ಕಂಗ್ರಾಚುಲೇಷನ್.
ಕನ್ನಡ ಸಾಲ ಅಷ್ಟೇ ನಾನು ಹಾಕಿರೋದು. ನೋಡಿ ಸೀತಮ್ಮ
ಇಟ್ಕೊಂತೀನಿ ನೀನುವೇ.
ನೋಡೋಣ ಸ್ವಲ್ಪ.
ಬೆಳಿಬೇಕಿಲ್ಲ.
ಅಣ್ಣ, ನೀವು ಕೈ ಮೇಲೆ ನಿಂತಿದ್ದೀರೋ ನನ್ನ ಮಗಳ ಇಟ್ಟಿದ್ದೀರಾ?
ಎಜುಕೇಷನ್ ಬೆಳೆದಂಗೆ ಅವಳು ಬೆಳೀತಾಳೆ.
ಬೆಳೀಲಿ
ಹ್ಞೂ.
ಅಮೌಂಟ್ ಕೊಟ್ಬಿಡ್ಲ ಇಲ್ಲೇ.
ಕಂಗ್ರಾಚುಲೇಷನ್.
ಸರಿ ಸರ್, ಬನ್ನಿ.
ಹಾಂ
ಓಕೆ
ನಮ್ಮ ನೋಡಿ ನಮ್ಮ ಸಂಘದ ಪರವಾಗಿ ಕಿರು ಕಾಣಿಕೆ.
ನೀವೇ ಹತ್ತು ಸಾವಿರ ಅಮೌಂಟ್ ಇದೆ, ನಮ್ಮ ಕೈಲಾದ ಕೊಟ್ಟಿದ್ದೀವಿ.
ಹಾಂ
ನಿಮ್ಮ ಆಶೀರ್ವಾದ ಸರ್.
ಒಂದು ಒಂದು ವಿಚಾರ ಹೇಳ್ತೀನಿ, ಇದು ಕೊಡಕ್ಕೆ ಮೂರ್ನಾಲ್ಕು ರೀಸನ್ಗಳಿದೆ.
ಎಲ್ಲ ನಮ್ಮ ಮೇಲೆ ಹುಡುಗಿ.
ಒಂದು, ನಮ್ಮ ಮಂಡ್ಯ ಡಿಸ್ಟಿಕ್ ಹುಡುಗಿ ಅಂತ, ನಾವು ಡಿಸ್ಟಿಕ್ ಮಂಡ್ಯ, ದುಡ್ಡ ದುಡ್ಡ ಪಕ್ಕನ ಊರು ನಮ್ನ.
ಹಾಂ ಹಾಂ, ದುದ್ದ ಹೋಬಳಿ.
ದುಡ್ಡ
ಹ್ಞೂ, ಮಂಡ್ಯ.
ಹುಬ್ಳಿ ದೊಡ್ಡ ಹುಬ್ಳಿ.
ನಮ್ಮ ನಾದಿ ದುಡ್ಡದೊಳೆ.
ಹಾಂ, ಯಾರು ಯಾರು ನಾದಿನಿ ದುದ್ದಲ್ಲಿ.
ಹ್ಞೂ, ನಮ್ಮ ನಾದ್ನಿ. ಹ್ಞೂ, ಸೊಸೈಟಿ ಏನು ಹಾಕಿದಾರಂತೆ ಅವರು.
ನಮ್ಮ ನಮ್ದು ದುದ್ದದ ಹೆಂಗಸರು ನಮ್ಮದು.
ಹೌದಾ?
ಹ್ಞೂ
ಅದು ಅದೊಂದು ಎರಡು ಕಾರಣ. ಆದ್ರೆ ನಮ್ಮ ನಗರದ ಹುಡುಗಿ ಅಂತ ನಾನು ಯಾವತ್ತೂ ಮಾತಾಡ್ತಿಲ್ಲ ಹುಡುಗಿನ.
ಹ್ಞೂ ಹಾಂ.
ಹಾಂ ಹಾಂ ಹಾಂ
ಮನೆಯವ್ರು ನಾನು ಏನು ಮಾತಾಡ್ಸಕ್ ಹೋಗಿಲ್ಲ.
ಹೌದು.
ಅದು ಈ ತರ ಹುಡುಗಿ ಈ ಮಟ್ಟಕ್ಕೆ ಹೋಗ್ತಾ ನಾನು ಕನ್ಸಲ್ಲೂ ಕಂಡೋನಲ್ಲ. ಹಾಗಾಗಿ ಏನೋ ಖುಷಿ ಆಯ್ತು.
ಹಾಂ
ಅದೊಂದು ನಮ್ಮ ಬೇರೆ ಹುಡುಗಿ ಒಂದು ಅಪೋಲೋದಲ್ಲಿ ಎಜುಕೇಶನ್ ಸರಿಲ್ಲ ಅಂತ ಹೇಳೋರು.
ಹಾಂ ಹಾಂ ಹಾಂ
ಆದ್ರೆ ಹುಡುಗಿ ಟಾಪ್ ಅಲ್ಲಿ ನಂಗೆ ಖುಷಿ ಆಯ್ತು, ಅಪೋಲೋದಲ್ಲಿ ಈ ತರ ಎಜುಕೇಶನ್ ಇದೆಯಾ ಅಂತ ಅದೊಂದು ಕಾರಣ.
ಹೌದು
ಇಷ್ಟೆಲ್ಲ ಆಮೇಲೆ ಎಷ್ಟೇ ಟೀಕೆಗಳು ಬಂದ್ರು ನೀನು ಒಂದು ಗುರಿ ಇಟ್ಕೊಂಡು ಹೋಗಿದ್ಯಾ. ನಿಂಗೆ ಎರಡು ಕಿವಿ ಮಾತು ಹೇಳ್ತೀನಿ, ಯಾರಿಗೂ ಎದುರು ಬೇಡ. ನಿಂಗೆ ಸಾಧ್ಯ ಸಾಯೋರ್ಗಿರುತ್ತೆ, ಮಾಡ್ತಾ ಇರೋ. ಪುಂಡು ಪೋಖ್ರಿಗಳು ಬರ್ತಾರೆ, ಕಿವಿ ಕೊಡಬೇಡ. ನಿನ್ ಕೆಲಸ ಏನಿದೆ ಅದು ಮಾಡ್ಕೊಂಡು ಹೋಗು. ಮುಂದೆ ಗುರಿ ಇಟ್ಕೋ, ಹಿಂದೆ ಗುರುಗಳನ್ನ ಇಟ್ಕೋ. ಶ್ರದ್ಧೆ ಭಕ್ತಿ ಇಟ್ಕೊಂಡ್ರೆ ಸಕ್ಸಸ್ ಆಗಿ ಆಗ್ತದೆ ಗುರು ಜೀವನದಲ್ಲಿ. ಆಯ್ತಾ? ನಿಂಗೆ ಒಳ್ಳೇದಾಗಲಿ, ಮುಂದೆ ಒಳ್ಳೆ ಭವಿಷ್ಯ ಇರಲಿ. ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊ ಅಷ್ಟೇ. ಒಟ್ಟು ನಿಮ್ಮ ಜನ್ಮ ಕೊಟ್ಟ ತಂದೆ ತಾಯಿ ಪುಣ್ಯವಂತರು. ಇಂಥ ಮಗಳು ಸಿಕ್ಕಿಲ್ಲ ತುಂಬಾ ಜನ ಅಂದಿದ್ದಾರೆ, ನನ್ಗೆ ಹೇಳಿದ್ದಾರೆ. ಅಂತ ಮಗಳು ನನಗೆ ಸಿಕ್ಕಿಲ್ಲ ಅಂತ ನನ್ನ ಹತ್ರ ಹೇಳಿದ್ರು ತುಂಬಾ ಜನ.
ಹೌದು.
ನಾವು ಅನ್ಕೋತೀವಿ ನಮ್ಮನೇಲಿ ಯಾರು ಟಾಪರ್ ಇಲ್ಲ.
ಹಾಂ ಅಲ್ವಾ?
ಆಮ್, ನಾನು ಇಷ್ಟು ಅಂಕ ಗಳಿಸಿರೋದಕ್ಕೆ ಕಾರಣ ನನ್ನ ಅಮ್ಮ ಮತ್ತೆ ತಾತ ಅವರ ಶ್ರಮ, ನನ್ನ ಓದಿಸೋದಕ್ಕೆ, ಮತ್ತೆ ನನ್ನ ಎಲ್ಲ ಗುರುಗಳು ನನಗೆ ತುಂಬಾ ಸಪೋರ್ಟ್ ಮಾಡಿ ಆ, ತುಂಬಾ ಎಫರ್ಟ್ ಹಾಕಿ ನನಗೆ ಟ್ರೈನ್ ಮಾಡಿದ್ದಾರೆ. ನಾನು ಕಷ್ಟಪಟ್ಟು ಓದಿದ್ದೀನಿ. ಅಮ್ಮ ತಾತನ ಮುಖದಲ್ಲಿ ನಗು ಬರ್ಸ್ಬೇಕು ಅಂತ ಕಷ್ಟಪಟ್ಟು ಓದಿದ್ದೀನಿ. ನೀವು ನನ್ನನ್ನು ಗುರುತಿಸಿ ಆ, ಇವತ್ತು ಸನ್ಮಾನ ಮಾಡಿರೋದು ತುಂಬಾನೇ ಖುಷಿ ಆಯ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಸಂಘದವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಸೈನ್ಸ್ ತಗೋಬೇಕು ಅಂತ ಇದ್ದೀನಿ, ಪಿ ಸಿ ಎಂ. ನನಗೆ ಪ್ರೊಫೆಸರ್ ಆಗ್ಬೇಕು ಅಂತ ಆಸೆ, ಜೊತೆಗೆ I A S ಕೂಡ ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲ, ಟ್ಯೂಷನ್ ಹೊರಗಡೆ ಯಾವ ಟ್ಯೂಷನ್ಗೆ ಹೋಗ್ತಾ ಇರ್ಲಿಲ್ಲ. ಸ್ಕೂಲಲ್ಲೇ ಟೂ ಅವರ್ಸ್ ಎಕ್ಸ್ಟ್ರಾ ಟ್ಯೂಷನ್ ಮಾಡ್ತಾ ಇದ್ರು.
ಸೊ ಎಲ್ಲ ಸ್ಕೂಲಲ್ಲೇ ಪ್ರಿಪೇರ್ ಆಗ್ತಾ ಇದ್ದಿದ್ದು, ಮನೆಗೆ ಬಂದು ಪ್ರಿಪೇರ್ ಆಗ್ತಾ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆರ್ನೂರ ಇಪ್ಪತ್ತು ಬಂದು ತುಂಬಾ ಖುಷಿ ಆಯ್ತು. ಓಲ್ಡ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ತುಂಬಾ ರೆಫರ್ ಮಾಡಿದ್ದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೆ. ಟೀಚರ್ಸ್ ತುಂಬಾ ಗೈಡ್ ಮಾಡಿದ್ರು. ಸೊ ಇಷ್ಟು ಬಂತು.
ನೆಕ್ಸ್ಟ್
ಹಾರ್ಡ್ ವರ್ಕ್ ಮಾಡಬೇಕು. ಮೊದಲನೇದಾಗಿ ಡಿಸ್ಟ್ರಾಕ್ಷನ್ಸ್ನ ಎಲಿಮಿನೇಟ್ ಮಾಡಬೇಕು. ಡಿಸ್ಟ್ರಾಕ್ಷನ್ಸೇ ನಮಗೆ ತುಂಬಾ ಅಡೆತಡೆಗಳು. ಸೊ ಅದನ್ನ ಯಾವುದೇ ಕಾರಣಕ್ಕೂ ಫೋನ್, ಆಮೇಲೆ ಬೇರೆಯವರು ಓದಲ್ಲ, ಅವ್ರ ಜೊತೆ ಸೇರೋದು, ಅದನ್ನೆಲ್ಲ ಮಾಡಬಾರ್ದು. ಹಾರ್ಡ್ ವರ್ಕ್ ಏನೋ ಮಾಡ್ಬೋದು, ಆದ್ರೆ ಜೊತೆಗೆ ಟೀಚರ್ಸ್ಗೆ ರೆಸ್ಪೆಕ್ಟ್ ಮಾಡಬೇಕು, ಪ್ಯೂರ್ ಇಂಟೆನ್ಷನ್ ಇಟ್ಕೋಬೇಕು. ಅವ್ರನ್ನ ಬೀಟ್ ಮಾಡಬೇಕು, ಇವ್ರನ್ನ ಬೀಟ್ ಮಾಡಬೇಕು. ಆ ಬ್ಯಾಡ್ ಇಂಟೆನ್ಷನ್ ಇದ್ರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹಾರ್ಡ್ ವರ್ಕ್ ಜೊತೆಗೆ ಪ್ಯೂರ್ ಇಂಟೆನ್ಷನ್, ಅದ್ರ ಜೊತೆಗೆ ಟೀಚರ್ಸ್ಗೆ ರೆಸ್ಪೆಕ್ಟ್ ಮಾಡಬೇಕು. ನಾನು ನೋಡಿದೀನಿ, ಓದ್ತಾರೆ ಆದ್ರೆ ಟೀಚರ್ಸ್ಗೆ ರೆಸ್ಪೆಕ್ಟ್ ಮಾಡಲ್ಲ. ಹಾಗೆಲ್ಲ ಮಾಡಬಾರ್ದು. ಪೇರೆಂಟ್ಸ್ಗೂ ರೆಸ್ಪೆಕ್ಟ್ ಮಾಡಿ ಟೀಚರ್ಸ್ಗೂ ರೆಸ್ಪೆಕ್ಟ್ ಕೊಟ್ಟು ಕಷ್ಟಪಟ್ಟು ಓದಿದ್ರೆ ಆ, ಸುಲಭ, ದೇವರು ಕೂಡ ಸಪೋರ್ಟ್ ಮಾಡ್ತಾರೆ. ನಮ್ಮ ಪ್ರಿನ್ಸಿಪಲ್ ಸಿದ್ಧಗಂಗಯ್ಯ, ವಿ ಸಿದ್ಧಗಂಗಯ್ಯ ಸರ್ ಅಂತ, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಪ್ರತಿಯೊಬ್ರು ಮಕ್ಳು ಹೆಸರು ಕೂಡ ಗುರುತಿ ಹಿಡಿದು ಹೇಳ್ತಾ ಇದ್ರು. ಜೊತೆಗೆ ಹೆಲ್ಪ್ ಮಾಡಿದ್ದಾರೆ ಕೂಡ ತುಂಬಾ. ಆ ಮತ್ತೆ ಬರೀ ಓದೋದಕ್ಕೆ ಮಾತ್ರ ಪ್ರೆಷರ್ ಆಗ್ತಾ ಇರ್ಲಿಲ್ಲ, ಆ ಬೇರೆ ಇವೆಂಟ್ಸ್ಗೆಲ್ಲಾನು ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಯಾವುದೇ ಫೆಸ್ಟಿವಲ್ ಇದ್ರು ಕೂಡ ಮಕ್ಳಿಗೆ ಫ್ರೀ ಬಿಡ್ತಾ ಇದ್ರು. ಇವೆಂಟ್ಸ್ ಬಂದಿದ್ದ ಟೈಮಲ್ಲಿ, ಓದೋ ಟೈಮಲ್ಲಿ ಓದಿಸ್ತಾ ಇದ್ರು. ಎಲ್ಲಾ ಇವೆಂಟ್ಸ್ಗೂ ಸಪೋರ್ಟ್ ಮಾಡ್ತಾ ಇದ್ರು. ಅವ್ರು ತುಂಬಾನೇ ಕೈಂಡ್ ಹಾರ್ಟೆಡ್, ತುಂಬಾನೇ ಕರುಣೆ ಇದೆ ಅವ್ರಿಗೆ, ತುಂಬಾನೇ ಒಳ್ಳೆಯವರು ಅವರು. ಆ ಖುಷಿ ಆಗುತ್ತೆ ನನಗೆ ಆತರ ಪ್ರಿನ್ಸಿಪಲ್ ಮತ್ತೆ ಟೀಚರ್ ಸಿಕ್ಕಿರೋದು. ದಿನಕ್ಕೆ ನಾನು ಜಾಸ್ತಿ ಅವರ್ಸ್ ಓದ್ತಾ ಇರ್ಲಿಲ್ಲ. ಇಷ್ಟು ಕಮ್ಮಿ ಸಮಯದಲ್ಲಿ ಓದಿದ್ರು ಅದನ್ನ ತುಂಬಾ ಎಫೆಕ್ಟಿವ್ ಆಗಿ ಓದ್ತಾ ಇದ್ದೆ. ತುಂಬಾ ಹೊತ್ತು ಕುತ್ಕೊಂಡು ಓದೋದಕ್ಕಿಂತ ಕಮ್ಮಿ ಸಮಯದಲ್ಲಿ ಎಫೆಕ್ಟಿವ್ ಆಗಿ ಓದೋದು. ಆ ಹೌದು, ಮತ್ತೆ ಕಾನ್ಸೆಪ್ಟ್ಸ್ ಎಲ್ಲಾನು ಅರ್ಥ ಮಾಡ್ಕೋತಾ ಇದ್ದೆ.
ಅರ್ಥ ಮಾಡ್ಕೊಂಡು ಹೋಗ್ತಿದ್ರು.
ಟೀಚರ್ಸ್ ಲೆಸನ್ ಮಾಡ್ಬೇಕಾದ್ರೆ ಎಲ್ಲ ಕಾನ್ಸೆಪ್ಟ್ಸ್ ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ದೆ. ಬೈ ಹಾರ್ಟ್ ಯಾವ್ದು ಮಾಡ್ತಾ ಇರ್ಲಿಲ್ಲ. ಮ್ಯಾಥ್ಸ್ ಎಲ್ಲ ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಮತ್ತೆ ಸೋಷಿಯಲ್ ಸೈನ್ಸ್ ಎಲ್ಲ ತುಂಬಾನೇ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿದ್ದೆ. ಮತ್ತೆ ಓಲ್ಡ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡ್ತಾ ಇದ್ದೆ. ಸೊ ಈಸಿ ಆಯ್ತು.
ವಿದ್ಯಾದಾತಿ ವಿನಯಂ ವಿನಯಾಧ್ಯಾತಿ ಪಾತ್ರತಂ ಪಾತ್ರತ್ವಾತನ ಮಾತ್ಮೋತಿ ಧನಾಧರ್ಮಂ ತದಸುಖ ಅಂತ ಹೇಳ್ತಾರೆ. ಎಲ್ಲಿ ವಿದ್ಯೆ ಇರುತ್ತೆ ಅಲ್ಲಿ ವಿನಯ ಇರುತ್ತೆ, ಎಲ್ಲಿ ವಿನಯ ಇರುತ್ತೆ ಅಲ್ಲಿ ಒಳ್ಳೆ ಸಂಸ್ಕಾರ ಇರುತ್ತೆ. ಇದೇ ಸಹ ಇವತ್ತು ಜಾಹ್ನವಿ ಮಾತಾಡಿದ್ ನೋಡಿದ್ರೆ ಅವ್ರ ತಂದೆ ತಾಯಿಂದ ಒಳ್ಳೆ ಸಂಸ್ಕಾರ ಬಂದಿದೆ. ಇಷ್ಟು ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಅವರೊಂದು ಆಶೀರ್ವಾದ, ಜಾಹ್ನವಿಯ ಒಂದು ಶ್ರದ್ಧೆ, ಅವರೊಂದು ಹಾರ್ಡ್ ಎಫರ್ಟ್ ಒಳ್ಳೆ ಉತ್ತಮ ಮಟ್ಟಕ್ಕೆ ಇವತ್ತು ತಂದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸರ್, ನಮ್ಮ ಸಂಘದಿಂದ ಇವತ್ತು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ವಿದ್ಯಾನಗರದಲ್ಲಿ ಈ ಒಂದು ಪ್ರತಿಭೆ ಇರದಂತ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಜಾಹ್ನವಿ ಒಳ್ಳೆ ಪ್ರತಿಭೆ, ಒಳ್ಳೆ ಪ್ರತಿಭಾವಂತ ವಿದ್ಯಾರ್ಥಿ ಅಂತ ಗೊತ್ತಾಗಿದೆ. ಸೊ ಅದರಿಂದಾಗಿ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಪ್ರೋತ್ಸಾಹ ಸಿಗ್ಲಿ.
ಏನಂದ್ರೆ ಈ ಟಾಪರ್ಗಳು ಏನಿದ್ದಾರೆ, ನಾವು ಟಿವಿ ಪೇಪರ್ ಅಲ್ಲಿ ಅಷ್ಟೇ ನೋಡ್ತಿದ್ದು. ಉದಯ ವಾರ್ತೆಗಳು ಅಂತ ಬರ್ತಿತ್ತು, ಅದ್ರಲ್ಲಿ ನೋಡ್ತಿದ್ದು, ಇಂಥ ಕಾಲೇಜಲ್ಲಿ ಇಂಥ ಸ್ಕೂಲಲ್ಲಿ ಬರ್ತಿದ್ರು ಅಂತ.
ಅದಾದ್ಮೇಲೆ ಪೇಪರಲ್ಲಿ ಓದ್ತಿದ್ದೋ. ಆದ್ರೆ ಇವತ್ತು ನಮ್ಮ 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 ನಗರದಲ್ಲಿ ನಡ್ಕೊಂಡು ಹೋಗ್ತಿದ್ದ ಹುಡುಗಿ ಟಾಪರ್, ನನ್ಗೆ ಖುಷಿ ಆಯ್ತು. ಯಾಕಂದ್ರೆ ಟಿವಿ ಪೇಪರ್ ಅಲ್ಲಿ ನೋಡ್ತಿದ್ವಿ ನಾವು ಅವಾಗ ಟಾಪರ್ ಬರ್ತಿದ್ರು ಅಂತ. ಆದ್ರೆ ನಮ್ಮ ನಗರದಲ್ಲಿ ಒಂದು ಹುಡುಗಿ ಈ ತರ ಬಂದಿದ್ದು ನಮ್ಗೆ ಬಹಳ ಖುಷಿ ಆಯ್ತು. ಸರಿ, ಏನಾರ ಒಂದು ಹುಡುಗಿಗೆ ಮಾಡ್ಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡ್ದೋ. ಯಾಕೆ ಅಂದ್ರೆ ನಮ್ಮ ಮಂಡ್ಯ ಡಿಸ್ಟಿಕ್ ಹುಡುಗಿ, ಮತ್ತೆ ನಮ್ಮ ನಗರದ ಹುಡುಗಿ, ಮತ್ತೆ ಅವರು ತಂದೆ ತಾಯಿ, ಅವ್ರ ತಾಯಿಗಿಂತ ತಾಯಿ ತುಂಬಾ ಅವಮಾನ ಆ ಆಗಿದೆ, ಟೀಕೆಗಳು ಬಂದಿದೆ, ಅವಮಾನಗಳೇ ನನಗೆ ಗೊತ್ತು ಪರ್ಸನಲ್ ಆಗಿ. ಹಾಗಾಗಿ ಆ ನೋವುಗಳನ್ನು ಮರ್ಸಿದೆ ಹುಡುಗಿ. ಕಷ್ಟಪಟ್ಟು ಓದಿ ಹೋದ್ರೆ ಟಾಪರ್ ಆಗೇ ಆಗ್ತಾರೆ. ಯಾರು ಶ್ರದ್ಧೆ ಭಕ್ತಿ ಇಟ್ಕೋತಾರೋ ಅವ್ರು ಖಂಡಿತ ಟಾಪರ್ ಆಗೇ ಆಗ್ತಾರೆ. ಆ ಹುಡುಗಿ ತುಂಬಾ ಶ್ರದ್ಧೆಯಿಂದ ಮಾಡಿದೆ, ಓದಿದೆ. ಹಾಗಾಗಿ ನಮ್ಮ ಸಂಘದ ವತಿಯಿಂದ ಒಂದ್ ಕಿರು ಸನ್ಮಾನ, ಒಂದ್ ಕಿರು ಕಾಣಿಕೆ ಅಂತ ಹೇಳಿ ಕೊಟ್ಟಿದ್ವಿ. ಇನ್ನ ಇದು ಹೆಂಗಾಗ್ಬೇಕು ಅಂದ್ರೆ, ಪ್ರತಿ ವರ್ಷ ನಮ್ಮ ಸಂಘಟನೆಯಿಂದ ಯಾರು ನೈಂಟಿ ನೈನ್ ಪರ್ಸೆಂಟ್ ತೆಗಿತಾರೋ ಅವ್ರಿಗೊಂದು ಕಿರು ಕಾಣಿಕೆ, ಕಿರು ಸನ್ಮಾನ ಇಟ್ಕೋಬೇಕಂತ ತೀರ್ಮಾನ ಮಾಡಿದ್ವಿ. ಪ್ರತಿ ವರ್ಷ ಇದಿರಲ್ಲ, ನೆಕ್ಸ್ಟ್ ವರ್ಷ ಆದ್ರೂ ಅಷ್ಟೇ, ಯಾರು ಟೆಂತ್ ಅಲ್ಲಿ ಎಸ್ ಎಲ್ ಸಿ ಪಾಸ್ ಆಗ್ತಾರೋ, ನೈಂಟಿ ನೈನ್ ಪರ್ಸೆಂಟ್ ತೆಗಿತಾರೋ ಅವ್ರು ಕಿರು ಕಿರು ಕಾಣಿಕೆ ನೀಡಿ ಒಂದು ಸನ್ಮಾನ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದ್ ಎಷ್ಟಾರ ಆಗ್ಬೋದು, ನಮ್ಮ ಕೈಲಾದ್ ನಾವು ಕೊಡ್ಬೇಕು ಅಂತ ತೀರ್ಮಾನ ಮಾಡಿ. ಇದೆಲ್ಲ ಏನು ನಾವು ಕಿರುಕಾಣಿಕೆ ಕೊಡ್ತಾ ಇದ್ವಿ, ಅದು ಪರ್ಸನಲ್ ದುಡ್ಡು, ಸ್ವಂತ ದುಡ್ಡು ಹಾಕಿ ಕೊಡ್ತಾ ಇರೋದು. ಎಲ್ಲರೂ ಅಲ್ಲಿ ಹಂಚ್ಕೊಂಡ್ ಕೊಡ್ತಾ ಇರೋಂಥ ದುಡ್ಡು. ಯಾರೋ ಒಬ್ರು ಮನೆ ದುಡ್ಡಲ್ಲ, ಇನ್ನೊಬ್ರು ಮನೆ ದುಡ್ಡಲ್ಲ. ಇದ್ರಲ್ಲಿ ಯಾವ್ದೋ ರಾಜಕಾರಣಿ ಇನ್ವಾಲ್ವ್ ಇಲ್ಲ, ಎಲ್ಲ ಸ್ವಂತ ಹಾಕೊಂಡು ಕೊಡ್ತಾರೆ. ಯಾಕೆ ಯಾಕೆ ಈ ತರ ಕೊಡ್ತೀವಿ ಅಂತಂದ್ರೆ, ಇನ್ನೊಬ್ಬ ಸ್ಟೂಡೆಂಟ್ಗೆ, ಇನ್ನೊಬ್ಬ ವಿದ್ಯಾರ್ಥಿಗೆ ಪ್ರೇರಣೆ ಆಗ್ಲಿ ಅಂತ ಅಷ್ಟೇ ಹೊರತು ಇನ್ನೊಬ್ಬ ವಿದ್ಯಾರ್ಥಿನ ಅವಮಾನ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಏನೂ ಇಲ್ಲ. ಇನ್ನೊಬ್ಬ ಪ್ರ- ಈ ತರ ಕೊಟ್ರೆ ಇನ್ನೊಬ್ಬ ವಿದ್ಯಾರ್ಥಿಗೆ ಹೌದು, ಇವತ್ತು ಹುಡುಗಿ ಟಾಪರ್ ಆಗಿರುತ್ತೆ, ಒಂದು ಸಂಘಟನೆ ಅವ್ರ ಮನೆ ಬಾಗ್ಲು ಹುಡುಕ ಬಂದಿದೆ.
ಹೌದೌದು, ಮನೆ ಬಾಗ್ಲಿಗೆ ಬಂದು ಸನ್ಮಾನ ಮಾಡೋದೈತಲ್ಲ ಅದು.
ಇವತ್ತು ಹುಡುಗಿ ಟಾಪರ್ ಆಗಿಲ್ಲ ಅಂದ್ರೆ ಅದೇ ಸಂಘಟನೆ ಬರ್ತಿರ್ಲಿಲ್ಲ ಹುಡುಕೊಂಡು. ಇಲ್ಲಿ ಗೆದ್ದವ್ರಿಗೆ ಅಷ್ಟೇ ಚಪ್ಪಾಳೆ, ಬಿದ್ದವ್ರಿಗಲ್ಲ. ಹಾಗಾಗಿ ಎಲ್ಲಾ ಮಕ್ಕಳು ಸ್ಟೂಡೆಂಟ್ ಶ್ರದ್ಧೆ ಭಕ್ತಿಯಿಂದ ಓದಿ ಮೊಬೈಲ್ ಸ್ವಲ್ಪ ಪಕ್ಕಕ್ಕೆ ಇಡಿ ಅಂತ ಕೇಳ್ಕೊತಾ ಇದ್ದೀನಿ.